ಏ ಮಂಜ, ಎಲ್ರೂ ದೊಡ್ಡ ಗಣೇಶ ತಂದು ಜೋರಾಗಿ ಹಬ್ಬ ಮಾಡ್ತಿದ್ದಾರೆ ಊರಲ್ಲಿ. ನಾವು ಏನಾದ್ರೂ ಮಾಡ್ಬೇಕು ಮಂಜ? ಹ್ಞೂ, ಮಾಡೋಣ. ಗಣೇಶ ಹಬ್ಬಕ್ಕೆ ಎಲ್ಲರೂ ಊರಲ್ಲಿ ಪ್ರಸಾದ ಹಂಚ್ತಾರೆ. ಅಲ್ಲಿ ಪ್ರಸಾದ ತಿನ್ನೋಕೆ ಎಲ್ಲರೂ ಹೋಗೋಣ. ಏ, ಯಾವನೋ ಇವನು, ಯಾವಾಗಲೂ ತಿನ್ನೋದ್ರಲ್ಲೇ ಇರ್ತಾನೆ. ತಿನ್ನೋದ್ ಬಿಟ್ರೆ ಏನೂ ಬರಲ್ಲ ನಿಂಗೆ. ಈ ಸಲ ನಮ್ಮೂರಲ್ಲಿ ನಾವು ಗ್ರ್ಯಾಂಡಾಗಿ ಹಬ್ಬ ಆಚರಿಸೋಣ. ಹಬ್ಬಕ್ಕೆ ಡಿಜೆ, ಡೊಳ್ಳು ಕುಣಿತ, ಡ್ಯಾನ್ಸು ಎಲ್ಲ ಮಾಡಬೇಕು ನಾವು. ಹ್ಞೂ, ಕೇಳೋಕೆ ಏನೋ ತುಂಬಾ ಚೆನ್ನಾಗಿದೆ. ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ? ಹ್ಞೂ, ನಮ್ಮಪ್ಪ ಕೊಡ್ತಾನೆ ಎರಡು ಕಜ್ಜಾಯ. ನನ್ನ ಹತ್ರ ಒಂದು ಉಪಾಯ ಇದೆ. ಏನೋ ಅದು ಉಪಾಯ? ನನಗೂ ಹೇಳು. ನಾವು ಎಲ್ರೂ ಸೇರಿ ಚಂದ ವಸೂಲಿ ಮಾಡೋಣ ಬರ್ರಿ. ಹ್ಞೂ, ಐಡಿಯಾ ಏನೋ ತುಂಬಾ ಚೆನ್ನಾಗಿದೆ. ಮತ್ತೆ ತಡ ಯಾಕೆ? ಬರ್ರಿ, ಗಣೇಶ ಹಬ್ಬಕ್ಕೆ ಚಂದ ವಸೂಲಿ ಮಾಡಕ್ಕೆ ಹೋಗೋಣ.
ಏ, ಮೊದಲು ನಮ್ಮೂರಲ್ಲಿ ದೊಡ್ಡ ಮನುಷ್ಯರು ಅಂತ ಇದಾರಲ್ಲ, ಅವ್ರ ಮನೆಗೆ ಹೋಗೋಣ. ಏ, ಮೊದಲು ನಮ್ಮೂರಲ್ಲಿ ಅಧ್ಯಕ್ಷರಿದ್ದಾರಲ್ಲ, ಅವ್ರ ಮನೆಗೆ ಹೋಗೋಣ ಬರ್ರಿ.
ನಮಸ್ಕಾರ ಶಾನುಭೋಗರಿಗೆ.
ಓಹೋಹೋ, ಏನಪ್ಪ ಗ್ಯಾಂಗ್ ಕಟ್ಕೊಂಡು ನಮ್ಮನೆ ಹತ್ರ ಬಂದ್ಬಿಟ್ಟಿದ್ದೀರಾ?
ಹಾ, ನಿಮ್ಮ ಮನೆಗೆ ಬಾಂಬ್ ಬಿದ್ದಿದೆ ಅಂತ ಯಾರೋ ಹೇಳಿದ್ರು. ಅದಕ್ಕೆ ಸತ್ತಿದ್ದೀರೋ ಬದುಕಿದ್ದೀರೋ ಅಂತ ನೋಡೋಕೆ ಬಂದ್ವಿ.
ಹಾಂ, ಏನಂದೆ? ನಮ್ಮನೆಗೆ ಬೆಂಕಿ ಬಿದ್ದಿದೆ ಅಂದ್ರ? ಯಾರು ಹೇಳಿದ್ದು? ಅವ್ರನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಏ, ಇನ್ಯಾರು? ಆ ಪಂಚಾಯತಿ ಪರಮೇಶಿನೇ ಹೇಳಿದ್ದು ನಮಗೆ.
ಆ ಬೋಳಿ ಮಗ ಹಾಗೆ ಹೇಳಿದ್ನಾ? ಅವನು ಪಾಲಿಡಾಲ್ ಕುಡ್ದಾಗಿಂದ ದೊಡ್ಡ ಮೆಂಟ್ಲು ಆಗಿಬಿಟ್ಟಿದ್ದಾನೆ.
ಹೋಗ್ಲಿ ಬಿಡಿ. ನಾವು ಊರಲ್ಲಿ ದೊಡ್ಡ ಗಣೇಶ ಕೂರಿಸಿ ಪೂಜೆ ಮಾಡಬೇಕು ಅಂತ ಇದ್ದೀವಿ. ಅದಕ್ಕೆ ಚಂದ ವಸೂಲಿಗೆ ಅಂತ ಬಂದಿದ್ದೀವಿ.
ಏ, ಚೋಟುದ್ದ ಇದೀಯಾ, ಗಣೇಶ ಇಡ್ತೀಯ, ಹೋಗಿ ಓದ್ಕೊಳ್ಳಿ. ಊರಲ್ಲಿ ನಾವು ದೊಡ್ಡೋರು ಅಂತ ಇದ್ದೀವಿ, ನಾವು ಗಣೇಶ ಹಬ್ಬನ ಚೆನ್ನಾಗಿ ಆಚರಿಸ್ತೀವಿ.
ಹ್ಞೂ, ನಾವು ನೋಡಿದ್ದೀವಿ ನೀವು ಗಣೇಶ ಇಟ್ಟಿದ್ದು. ಹಾ, ಒಂದಿನನೂ ಡ್ಯಾನ್ಸ್ ಇಲ್ಲ, ಡಿಜೆ ಇಲ್ಲ, ಸುಮ್ಮನೆ ಪೂಜೆ ಮಾಡಿ ಸಕ್ಕರೆ ಕಡಲೆ ಪಪ್ಪು ಕೊಟ್ಟು ಕಳಿಸ್ತೀರಾ.
ಏ, ಅವೆಲ್ಲ ಬೇಡ, ನಾವು ಗಣೇಶನ ಕೂರಿಸ್ತೀವಿ, ಚೆನ್ನಾಗಿ ಮಾಡ್ತೀವಿ, ನೀವು ಹೋಗಿ.
ಹೌದಾ? ಚಾಲೆಂಜ್. ಈ ಸಲ ನಾವು ಗಣೇಶ ಕೂರ್ಸೇ ಕೂರಿಸ್ತೀವಿ, ನಿಮಗಿನ್ನ ಚೆನ್ನಾಗಿ ಮಾಡ್ತೀವಿ, ನೋಡ್ತಾ ಇರಿ.
ಹೇ, ಆಯ್ತು ಹೋಗ್ರು, ಈ ಎರಡು ಕಣ್ಣಲ್ಲೇ ನೋಡ್ತೀನಿ ನೀವು ಹೇಗೆ ಮಾಡ್ತೀರಾ ಅಂತ.
ಎರಡು ಕಣ್ಣಲ್ದಿದ್ರೆ ಇನ್ನೂ ಎರಡು ಕಣ್ಣು ಜಾಸ್ತಿ ಹಾಕೊಂಡು ನೋಡ್ರಿ.
ಬೇಡ ಅಂದವ್ರು ಯಾರು? ಈಗೇನು ನೀವು ದುಡ್ಡು ಕೊಡ್ತೀರೋ ಕೊಡಲ್ವೋ?
ಏ ಕೊಡಲ್ಲ ಹೋಗೋ, ಇವನೊಬ್ಬ ಬಂದ್ಬಿಟ್ಟು ಅಲ್ಗಿಂಚ್ಕೊಂಡು ಇಹಿ ಹಿ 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 ಅಂತ.
ಏ ಮಂಜ, ನಡಿಯೋ, ಈ ಕಂಜೂಸು ಕೊಡೋದಿಲ್ಲ ಅಂತದೆ. ನಾವೆಲ್ಲರೂ ಸೇರಿ ಪಂಚಾಯತಿ ಪರಮೇಶಿ ಹತ್ರ ಹೋಗೋಣ, ಅವರು ತುಂಬಾ ದುಡ್ಡು ಕೊಡ್ತಾರೆ. ಹ್ಞೂ ಕಣೋ, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಅವ್ರ ಫೋಟೋ ದೊಡ್ಡದಾಗಿ ಬ್ಯಾನರ್ ಹಾಕೋಣ, ನಡೀರಿ.
ಹ್ಞೂ ಕಣೋ, ಮುಂದಿನ ಸಲ ಪಂಚಾಯತಿ ಪರಮೇಶಿ ಎಲೆಕ್ಷನ್ಗೆ ನಿಲ್ತಿದ್ದಾರೆ, ಅವ್ರನ್ನೇ ಗೆಲ್ಸೋಣ. ಏ ಮಂಜ,
ಏನ್ ಶಾನ್ ಬೋಗ್ರೆ?
ಅದೇನೋ ಬ್ಯಾನರ್ ಹಾಕ್ಸ್ತಿದ್ದೀವಿ ಅಂತ ಇದ್ದೀರಾ? ನಂದು ಫೋಟೋ ದೊಡ್ಡದಾಗಿ ಹಾಕ್ಸ್ರೋ.
ಹ್ಞೂ, ನಾನು ಹಾಕ್ಸಲ್ಲಪ್ಪ, ನೀನು ದುಡ್ಡು ಕೊಡೋದೇ ಇಲ್ಲ ಅಂತ್ಯ. ಅದಕ್ಕೆಲ್ಲ ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಪಂಚಾಯತಿ ಪರಮೇಶಿ ಮಾಮ ದುಡ್ಡು ಜಾಸ್ತಿ ಕೊಡ್ತಾನೆ, ಅವ್ರದ್ದೇ ದೊಡ್ಡ ಫೋಟೋ ಹಾಕ್ಸ್ತೀನಿ. ಸರಿ ಆಯ್ತು, ಅಳ್ಬೇಡಿ. ಫಸ್ಟ್ 20,000 ರೂಪಾಯಿ ಕೊಡ್ರಿ, ಆಮೇಲೆ ನೋಡೋಣ.
ಏ ತಗೊಳ್ರೋ, 25,000 ಕೊಡ್ತೀನಿ. ಇದು ನಮ್ಮೂರ ಹಬ್ಬ ಅಲ್ವಾ, ಎಲ್ಲರೂ ಸೇರಿ ಚೆನ್ನಾಗಿ ಮಾಡೋಣ. ಹಾಗೆಯೇ ನನ್ನ ಫೋಟೋ ದೊಡ್ಡ ಬ್ಯಾನರ್ ಹಾಕೋದು ಮರಿಬೇಡಿ.
ಹ್ಞೂ ಸರಿ ಆಯ್ತು, ನಾವು ಹೋಗ್ತೀವಿ, ಇನ್ನೂ ಟೈಮ್ ಇಲ್ಲ ನಮಗೆ, ಎಲ್ಲ ಕಡೆ ಚಂದ ವಸೂಲಿ ಮಾಡಬೇಕು. ಏ ಬರ್ರು, ಪಂಚಾಯತಿ ಪರಮೇಶಿ ಹತ್ರ ಹೋಗೋಣ. ಪಂಚಾಯತಿ ಪರಮೇಶಿ ಮಾಮ, ಪರಮೇಶಿ ಮಾಮ.
ಏ ಯಾವನ ಅವನು ನನ್ನ ಪರದೇಸಿ ಮಾಮ ಅಂದಿದ್ದು?
ಏ ಮಾಮ, ನಾನು ಪರಮೇಶಿ ಮಾಮ ಅಂದಿದ್ದು, ಪರದೇಸಿ ಮಾಮ ಅನ್ಲಿಲ್ಲ. ಏ ಮಂಜ, ಆ ಶಾನ್ ಬೋಗ್ರು ಹೇಳಿದ್ದು ಕರೆಕ್ಟು. ಈ ಪರಮೇಶಿ ಮಾಮ ಅಲ್ಲಿ ಡಲ್ ಕುಡ್ದಾಗಿಂದ ಹೆಂಗೆಂಗೋ ಆಡ್ತಾನೆ.
ಏನೋ ಅದು ಪಾಲಿಡಾಲು ಏನೇನೋ ಅಂತ ಇದ್ದೀರಾ?
ಏ ಏನಿಲ್ಲ ಮಾಮ, ನಾವೇನೋ ಮಾತಾಡ್ಕೋತಾ ಇದ್ವಿ ಹೇಳು.
ಹೌದಾ, ಹಾಗಾದರೆ ಏನು ಮನೆ ಹತ್ರ ಬಂದಿದ್ದು, ಏನು ಸಮಾಚಾರ?
ಅದು ಅದು ಊರಲ್ಲಿ ನಾವು ಗಣೇಶನ ಕೂರಿಸ್ತಾ ಇದ್ದೀವಿ, ಅದಕ್ಕೆ ಚಂದ ವಸೂಲಿಗೆ ಬಂದಿದ್ದೀವಿ.
ಏ ಕಾಸೆಲ್ಲ ಕೊಡೋಕ್ಕಾಗಲ್ಲ, ಹೋಗ್ರಿ ಸುಮ್ಮನೆ. ನನಗೆ ಬೀಡಿ 1 ರೂಪಾಯಿ ಕಾಸಿಲ್ಲ, ಅಂಥದ್ರಲ್ಲಿ ನಿಮ್ಗೆ ಎಲ್ಲಿ ಕೊಡಲಿ?
ಅದು ಸರಿನೇ ಬಿಡು, ಅಮ್ಮನವ್ರ ಗಂಡ ಅಲ್ವಾ, ಅದಕ್ಕೆ ಎಲ್ಲ ಅಜ್ಜಿ ಹತ್ರನೇ ಇರುತ್ತೆ ಕಾಸು. ಏ ನಡಿಯೋ ಪ್ರತಿ, ನಾವು ಶಾನ್ ಬೋಗರು ಕೊಟ್ಟಿದ್ರಲ್ಲ ಆ ಕಾಸಲ್ಲೇನೆ ಹಬ್ಬ ಮಾಡೋಣ. ಅವ್ರ ಫೋಟೋನೇ ದೊಡ್ಡದಾಗಿ ಬ್ಯಾನರ್ ಹಾಕಿ ಮುಂದಿನ ಎಲೆಕ್ಷನ್ಗೆ ಅವ್ರನ್ನೇ ಗೆಲ್ಸೋಣ.
ಏ ನೀವು ಶಾನ್ಭೋಗ್ರ ಹತ್ರ ಹೋಗಿದ್ರಾ? ಎಷ್ಟು ಕೊಟ್ಟರು ಕಾಸು ಅವರು?
ಅವರು 35,000 ಕೊಟ್ಟವ್ರೆ. ಹಾಗೆ ದೊಡ್ಡದಾಗಿ ಬ್ಯಾನರ್ ಹಾಕ್ತೀವಿ, ಅವ್ರ ಹೆಸರಲ್ಲಿ ಪ್ರಸಾದ ಹಂಚ್ತೀವಿ, ಮುಂದಿನ ಎಲೆಕ್ಷನ್ಗೆ ಅವ್ರನ್ನೇ ಗೆಲ್ಲಿಸ್ತೀವಿ.
ಏ ಏ, ಹಾಗೆಲ್ಲ ಮಾಡಬೇಡ್ರಪ್ಪ, ನನ್ನ ಮರ್ಯಾದೆ ತೆಗಿಬೇಡ್ರಿ ಕಣ್ರೋ. ಆಯಿತು, ನಾನು 50,000 ಕೊಡ್ತೀನಿ, ನನ್ನ ಫೋಟೋನೇ ದೊಡ್ಡದಾಗಿ ಹಾಕಿ, ಆಯಿತಾ?
ಹ್ಞೂ ಸರಿ ಆಯ್ತು, 50,000 ಕೊಡ್ರಿ, ನಿಮ್ಮ ಫೋಟೋನೇ ದೊಡ್ಡದಾಗಿ ಹಾಕ್ಸ್ತೀವಿ.
ಏ, ಹಾಗೆ ಆ ಶಾನ್ ಬೋಗ್ರ ಫೋಟೋನ ಚಿಕ್ಕದಾಗಿ ಮಾಡಿಸಿ ಅಲ್ಲೆಲ್ಲಾದರೂ ಒಂದು ಮೂಲೆಯಲ್ಲಿ ಹಾಕಿ, ನನ್ನ ಫೋಟೋನೇ ಊರು ತುಂಬ ಹಾಕ್ಸ್ಬೇಕು, ಆಯಿತಾ?
ಹ್ಞೂ ಸರಿ ಆಯ್ತು ಮಾಮ, ಬರ್ತೀವಿ. ಏ ಪ್ರದಿ, ನಡಿ, ಹಾಗೆ ಊರೆಲ್ಲ ಹೋಗಿ ಚಂದ ವಸೂಲಿ ಮಾಡಿಕೊಂಡು ನಾಳೆ ಗಣೇಶ ತರೋಣ, ಆಯ್ತಾ? ಅಜ್ಜ, ನಾವು ಎಲ್ಲರೂ ಸೇರಿ ಊರಲ್ಲಿ ಗಣೇಶ ಕೂರಿಸ್ತಾ ಇದ್ದೀವಿ, ಅದಕ್ಕೆ ಚಂದ ವಸೂಲಿಗೆ ಬಂದಿದ್ದೀವಿ, ಏನಾದ್ರೂ ಕೊಡು.
ಒಲೆಯಲ್ಲಿ ಬಿಸಿ ಬಿಸಿ ಕೆಂಡ ಐತೆ, ಕೊಡ್ಲಾ?
ಏ ತಾತೋ, ಯಾಕೆ ಹಂಗೆ ಹೇಳ್ತೀಯ? ನಾನು ಗಣೇಶ ಹಬ್ಬಕ್ಕೆ ಚಂದ ವಸೂಲಿಗೆ ಬಂದಿದ್ದೀನಿ, ಅದಕ್ಕೆ ಕಾಸು ಕೊಡು.
ಹಂಗೇಳು ಮತ್ತೆ, ಕಾಸು ಕೊಡು ಅಂತ ಕೇಳು, ಏನಾದರೂ ಕೊಡು ಅಂದರೆ.
ಸರಿ ಆಯ್ತು ಕೊಡು. ಹಬ್ಬ ಕೊನೆಗೂ ಚಂದ ವಸೂಲಿ ಆಯ್ತು. ನಾಳೆ ಎಲ್ಲರೂ ಹೋಗಿ ಗಣೇಶ ತರೋಣ, ಆಯ್ತಾ?